ಸಿದ್ಧಾರೂಢ ಅಜ್ಜನ ಎಲ್ಲ ಭಕ್ತವೃಂದಕ್ಕೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ ನಾವಿವತ್ತ ಶ್ರೀ ಸಿದ್ಧಾರೂಢ ಕಥಾಮೃತದ 32ನೆಯ ಅಧ್ಯಾಯವನ್ನ ಪ್ರಾರಂಭ ಮಾಡೋಣ. ಶ್ರೀ ಗಣೇಶಾಯ ನಮಃ, ಶ್ರೀ ಸಿದ್ಧಾರೂಢಾಯ ನಮಃ. ಶ್ರೀ ಗುರುವೇ ದಿವ್ಯ ಸ್ವರೂಪನೇ, ನಿನ್ನ ನಾಮದಿ ಜಯಿಸುವೆ, ಭೋಗಗಳನೀ ಮಿಥ್ಯ ಜಗದೊಳು ನಿನ್ನ ಕೃಪೆಯಿಂ ಪಡೆಯುವೆ, ಜಾತಿ ಕುಲವಂ ಬಿಟ್ಟು ನಿನ್ನಯ ಪಾದ ಹೊಂದಿದ ಭಕ್ತಗೆ ಪ್ರೀತಿಯಿಂದಲೇ ಸಲಹಿ ಸುಖವನ್ನು ಪಾಲಿಸಿದಿ ನೀನಾತಗೆ. ಸಿದ್ಧಾರೂಢ ಅಜ್ಜ ಭಕ್ತ ಜನರನ್ನ ಕಾಪಾಡ್ತಾ ಅವರಿಗೆ ಆಧಾರವಾಗ್ಯದಾನ. ಅಜ್ಜ ಏನಾರ ಭಕ್ತ ಜನರ ತಲೆ ಮೇಲೆ ಕೈ ಇಟ್ಟ ಅಂತಂದ್ರ ಭಕ್ತ ಜನರಿಗೆ ಜ್ಞಾನೋದಯ ಆಗುವುದಂತೂ ಖಚಿತ. ಎಂಥ ಚಂಚಲ ಮನಸ್ಥಿತಿ ಅಲ್ಲಿರುವಂಥ ಮನುಷ್ಯ ಕೂಡ ಶುದ್ಧ ಮನಸ್ಕನಾಗಿ ಉದ್ಧಾರವಾಗಿ ಹೋಗ್ತಾನ. ಈ ಸ್ಥಿತಿ ನಿತ್ಯದೊಳಗೂ ಲೋಕದೊಳಗ ಘಟಿಸ್ತದ. ಹೀಗಂದದ್ ಕೇಳಿ ಒಬ್ಬರು ಬಂದ ಶ್ರೀ ಸಿದ್ಧಾರೂಢರಿಗೆ ವಿಚಾರಿಸ್ತಾರ, ಹೇ ಸ್ವಾಮಿ, ನಿಮ್ಮ ಹಸ್ತವನ್ನ ನಾನು ನಿತ್ಯ ಮಸ್ತಕದ ಮೇಲೆ ಇಟ್ಕೊಳ್ತೇನೆ, ಅಂದ್ರ ದಿನಾಲು ನನ್ನ ತಲೆ ಮೇಲೆ ಇಟ್ಕೋತೇನೆ, ಆದ್ರ ನನಗ್ಯಾಕ ಜ್ಞಾನವಾಗ್ಲಿಲ್ಲ? ಅದಕ್ಕ ಸದ್ಗುರುಗಳಂತಾರ, ಈತನು ಸದ್ಗುರು ಇದ್ದಾನ ಅನ್ನುವಂಥ ಈ ಭಾವನೆ ಶುದ್ಧ ಆಗಿರ್ಬೇಕು, ಮತ್ತ ಈತನಿಂದಲೇ ನನ್ನ ಉದ್ಧಾರ ಆಗ್ತೈತಿ ಅನ್ನೋದು ನಿಶ್ಚಯನೂ ಆಗಿರ್ಬೇಕು ಅಂಥೇಳಿ ತ್ರಿಕರಣ ಪೂರ್ವಕ ಶುದ್ಧ ಭಾವವನ್ನ ಜೀವನ ಪ್ರಾಣ ಮಾಡಿ ಹಿಡಿಬೇಕು. ಸದ್ಗುರುವಾದರೂ ನಮ್ಮಂತೆ ಮನುಷ್ಯನು ಎಂಬ ಭಾವದಿಂದ ಕೂಡಿದ್ದಾದ್ರ ಅಂಥಾತನಿಗೆ ಜ್ಞಾನ ಹೆಂಗ ಉಂಟಾಕೇತಿ? ಶುದ್ಧ ಸದ್ಭಾವ ಒಂದಕ್ಕೆ ಸದ್ಗುರು ಒಲಿತಾನ. ಹಾಗಾದ್ರ ಈ ಶುದ್ಧ ಭಾವ ಏನ್ ಮಾಡಿದ್ರೆ ಬರ್ತೈತಿ ಅಂತ ಕೇಳಿದ್ರ ಉಪಾಯವನ್ನ ಹೇಳ್ತೇನೆ, ಕೇಳ್ರಿ. ಪ್ರೇಮದಿಂದ ಸದ್ಗುರುಗಳ ಸೇವಾ ಮಾಡಿದ್ದ ಆದ್ರ ಅದರಿಂದ ಅದ್ವಯ ಭಕ್ತಿ ಉತ್ಪನ್ನ ಆಗ್ತದ. ಅದ್ವಯ ಭಕ್ತಿಯ ಲಕ್ಷಣ ಏನಂದ್ರ ಅದರಿಂದ ಭಜ್ಜ ಮತ್ತ ಭಜಕದೊಳಗ ಅಭೇದ ಇರ್ತದ. ತನ್ನ ಸೇವಾ ಯಾವ ರೀತಿಯಿಂದ ಮಾಡ್ತಾನೋ ಅದೇ ಪ್ರಕಾರ ಗುರು ಸೇವಾನು ಮಾಡ್ತಕ್ಕದ್ದು.
ತನಗೇನಾರ ಶರೀರ ಸುಖ ಬೇಕಂತ ಹೇಳಿ ಮನುಷ್ಯ ಅದರ ಸಲುವಾಗಿ ಅನೇಕ ಯುಕ್ತಿಗಳನ್ನ ಚಿಂತಿಸ್ತಾನ. ಅದೇ ಪ್ರಕಾರ ಗುರುಗಳ ಸುಖದ ದೆಸೆಯಿಂದ ಚಿಂತಿಸಿದ್ದಾದ್ರೆ ಭಾವವು ಶುದ್ಧ ಆಗ್ತದ. ಈ ರೀತಿಯಿಂದ ಶುದ್ಧ ಭಾವವನ್ನ ಧರಿಸಿದ್ರಿಂದ ದೇಹಾಭಿಮಾನವು ನಾಶ ಆಗಿ ಹೋಗ್ತದ. ಅನಂತರ ಸದ್ಗುರುಗಳು ಮಸ್ತಕದ ಮೇಲೆ ತಮ್ಮ ಕೃಪಾಹಸ್ತವನ್ನ ಇಡ್ತಾರ. ಅದರಿಂದ ಶಿಷ್ಯ ತತ್ಕಾಲ ಜ್ಞಾನವನ್ನ ಹೊಂದಿ ಹೀಗೆ ತಿಳಿತಾನ, ನಾನೇ ಬ್ರಹ್ಮನಿದ್ದೇನೆ, ನನ್ನ ಹೊರತು ಅನ್ಯ ಏನೂ ಇಲ್ಲ, ಅಂದ್ರೆ ನನ್ನ ಹೊರತು ಬೇರೆ ಏನೂ ಇಲ್ಲ. ಈ ರೀತಿಯಿಂದ ಗುರು ಶಿಷ್ಯರು ಅದ್ವಯರಾಗಿರ್ತಾರ. ಹಾಗಾದ್ರ ಇಂಥ ಅದ್ವಯ ಭಾವವನ್ನ ಪ್ರಾಪ್ತ ಮಾಡಿಕೊಳ್ಳಲಿಕ್ಕ ಯಾವ ರೀತಿಯಿಂದ ಗುರು ಸೇವೆಯನ್ನ ಮಾಡಿರ್ತಾರ ಅಂಥೇಳಿ ಈ ಇತಿಹಾಸವನ್ನ ನಮಗೋಸ್ಕರ ಹೇಳ್ಬೇಕು ಅಂಥೇಳಿ ಭಕ್ತ ಜನರು ಪ್ರಶ್ನೆ ಮಾಡ್ತಾರ. ಹಾಗಾದ್ರ ಸ್ನೇಹಿತರೆ, ಹೇಳ್ತೀನಿ ಕೇಳ್ರಿ. ಪೂರ್ವದೊಳಗ ಯಾವಾಗ ಸಿದ್ಧಾರೂಢರು ಹುಬ್ಬಳ್ಳಿಗೆ ಬಂದ್ರೋ ಆ ಸಮಯದೊಳಗ ಅವರು ಡುಮಗೇರಿಯಲ್ಲಿರ್ತಿದ್ದು. ಕುರಿ ಕಾಯಕತ್ತಿದ್ದ ಹುಡುಗರ ಜೊತೆಯೊಳಗ ಆಟ ಆಡ್ತಿದ್ರು. ಆ ಕಾಲದಲ್ಲಿ ಸಿದ್ಧಾರೂಢ ಅಜ್ಜರಿಗೆ ಜನರ ದರ್ಶನವು ಸೇರುತ್ತಿದ್ದಿಲ್ಲ. ಜನರನ್ನ ನೋಡಿದ ಕೂಡಲೇ ತಾವು ಓಡಿ ಹೋಗ್ಬೇಕು ಅಥವಾ ಮೌನ ಧರಿಸಿ ಕುಳಿತಿರ್ಬೇಕು. ಒಂದಾನೊಂದು ದಿವಸ ಹಿರೇಮಠದ ಗುರುಪಾದಯ್ಯ ಎಂಬಾತ ಸಿದ್ಧಾರೂಢರ ದರ್ಶನ ದೆಸೆಯಿಂದ ಬಂದಾಗ ಅವರನ್ನ ದೂರದಿಂದ ನೋಡಿದ ಕೂಡಲೇ ಆತನಿಗೆ ಆಶ್ಚರ್ಯ ಆಗ್ತದ. ಕೈಯೊಳಗ ದೊಡ್ಡ ದೊಡ್ಡ ಕಲ್ಲುಗಳನ್ನ ಹಿಡ್ಕೊಂಡ ಸಿದ್ಧಾರೂಢರು ಗಿಡದ ಮೇಲೆ ಹತ್ತಿ ಕುಳಿತಿದ್ರು. ಆಗ ಕೆಳಗ ನಿಂತಿರುವ ಒಬ್ಬ ಹುಡುಗನ ಮೇಲೆ ಒಂದು ಕಲ್ಲು ಒಗೆದ್ರು. ಅದು ತಲೆಗೆ ಕುಂತ ಆ ಹುಡುಗ ಕೂಗಲಿಕ್ಕೆ ಆರಂಭಿಸಿದ. ಮತ್ತ ಇತರ ಬಾಲಕರು ಬಾಯಿ ಮಾಡುತ್ತಾ, ಜೋರಾಗಿ ಬಾಯಿ ಮಾಡುತ್ತಾ ಓಡಿ ಬಂದ್ರು. ಅದನ್ನ ನೋಡಿ ಸಿದ್ರು ಏನ್ ಮಾಡಿದ್ರಂದ್ರ ಮತ್ತೊಂದು ಕಲ್ಲು ಕೈಯಾಗ ತೆಗೆದುಕೊಂಡ ಅಳುತ್ತಿದ್ದ ಅದ ಹುಡುಗಗ ಶಿವಾಯ ನಮಃ ಅನ್ನುತ್ತಾ ಕಲ್ಲು ಎಸೆದರು. ಆ ಎರಡನೇ ಕಲ್ಲು ಬಹಳ ಜೋರಾಗಿ ಬಂದ ಆ ಹುಡುಗಗ್ ತಾಗಿದ ಕೂಡಲೇ ಆತ ಸಮಾಧಾನದಿಂದ ಶಾಂತನಾದ. ಆತನ ದುಃಖವೆಲ್ಲ ಹೋಗುವಂಥದ್ದಾಗಿ ಆತ ನಗ್ತಾ ನಿಂತಿದ್ದ. ಇದನ್ನ ನೋಡಿ ಗುರುಪಾದಯ್ಯ ಅತ್ಯಂತ ಆಶ್ಚರ್ಯಪಟ್ಟ ತನ್ನೊಳಗ ಅಂತಾನ, ಜನರು ಈತನಿಗೆ ಹುಚ್ಚ ಅಂತಾರ, ಈತ ಒಬ್ಬ ಅವಧೂತ ನಿರ್ವಹಣೆನು ಅಂಥೇಳಿ ನನಗೆ ಕಾಣಿಸ್ತದ. ನಮ್ಮಂಥ ಮೂಢ ಜನರಿಗೆ, ನಮ್ಮಂಥ ಮೂಢ ಜನರನ್ನ ಉದ್ಧಾರ ಮಾಡೋದಕ್ಕ ಈತ ಬಂದಾನ. ಸದ್ಭಾವದಿಂದ ಈತನನ್ನ ನಾವು ಸೇವಿಸಿದ್ದಾದ್ರ ನಮಗ ಸಂಸಾರದಿಂದ ಉದ್ಧೃತಿ ಆಗ್ತದ, ಅದು ನಿಶ್ಚಯ. ಈತನ ಕೃಪಾದೃಷ್ಟಿಯಿಂದ ಈತ ಯಾವ ಆತನಿಗೆ ತನ್ನ ಕೃಪಾದೃಷ್ಟಿಯಿಂದ ನೋಡ್ತಾನೋ ಅಂಥ ಆತನ ಸಂಸಾರ ತಾಪಗಳೆಲ್ಲ ನಾಶ ಆಗಿ ಹೋಗ್ತಾವ ಅನ್ನೋದ್ರೊಳಗ ಏನೇನೂ ಸಂಶಯ ಇಲ್ಲ. ಈತನು ಪೂರ್ಣವಾಗಿ ಬ್ರಹ್ಮಜ್ಞಾನಿ ಅದಾನ. ಈತಗ ದೇಹದ ಮ್ಯಾಲ ಸ್ಮೃತಿ ಇರುವುದಿಲ್ಲ. ಇಂಥ ವಿದೇಹ ಸ್ಥಿತಿ ಪ್ರಾಪ್ತವಾಗಿದ್ದಂಥ ಮಹಾತ್ಮನಿಗೆ ಅನ್ನಹಾರವನ್ನ ಪೂರೈಸಿದ್ದ ಆದ್ರ, ಸತ್ಯವಾಗಿ ಈತನ ಸೇವೆ ಮಾಡಿದ್ದ ಆದ್ರ, ಯಾವ ಮನುಷ್ಯ ಆ ಸೇವೆ ಮಾಡಿರ್ತಾನೋ ಅವ ಧನ್ಯನಾಗುವುದು ಖಚಿತ. ಆದ್ರ ಈತನ ಪರಿಚಯವಿಲ್ಲದೆ ನಾ ಸಮೀಪ ಹೋಗಿದ್ದಾದ್ರ ತನಗ ಉಪಾಧಿ ಅಂಥೇಳಿ ಭಯ ಉಂಟಾಗಿ ಓಡಿ ಹೋಗ್ಬಿಟ್ರೆ ನಾ ಏನ್ ಮಾಡ್ಲಿ? ಈ ಪ್ರಕಾರ ಮನಸ್ಸಿನೊಳಗ ವಿಚಾರಿಸಿ ಮೆಲ್ಲಗೆ ಸಮೀಪ ಬಂದ ಯಾವ ಹುಡುಗನಿಗೆ ಸಿದ್ಧರು ಕಲ್ಲಿನಿಂದ ಹೊಡೆದಿದ್ರೋ ಆ ಹುಡುಗನನ್ನ ಕುರಿತ ಗುರುಪಾದಯ್ಯ ಕೇಳ್ತಾನ, ಈತ ನಿನಗ ಕಲ್ಲಿನಿಂದ ಹೊಡೆದಾಗ ನೀನು ಮೊದಲು ಅಳಾಕತ್ತಿ, ಆದ್ರ ಎರಡನೇ ಕಲ್ಲಿನಿಂದ ಹೊಡೆದ ಕೂಡಲೇ ನೀನು ಸಮಾಧಾನವಾಗಿ ಶಾಂತನಾದಿ, ಇದ್ರ ಕಾರಣ ಏನು ಅಂಥೇಳಿ ಆ ಹುಡುಗನ್ ಕೇಳ್ತಾನ. ಆ ಹುಡುಗ ಅಂತಾನ, ಈ ಸಿದ್ಧ ನಿಜವಾಗಿ ಹುಚ್ಚದಾನ, ಆದ್ರ ಆತನಲ್ಲಿ ಒಂದು ಉತ್ತಮ ಗುಣ ಐತಿ. ಅದೇನಂದ್ರ, ಯಾರೊಬ್ಬರಿಗೂ ದುಃಖವಾದದ್ದು ಈತ ಕಂಡನಂದ್ರ ತತ್ಕಾಲ ಅದನ್ನ ಕಳೆದು ಬಿಡ್ತಾನ. ಈತ ಮೊದಲನೇ ಕಲ್ಲು ಒಗೆದ ಕೂಡ್ಲೆ ನನಗ ದುಃಖ ಆತು, ಎರಡನೇ ಕಲ್ಲು ಈತನ ಕೈಯಿಂದ ತಾಗಿದ ಕೂಡ್ಲೆ ಮತ್ತ ಸುಖ ಆಯ್ತು. ಈ ಪ್ರಕಾರ ಅವನು ನಮ್ಮ ಕೂಡ ನಿತ್ಯದಲ್ಲಿಯೂ ಆಟ ಆಡ್ತಾನ. ಈತನ ಆಟ ಯಾರ್ಯಾರಿಗೂ ತಿಳಿದಿಲ್ಲ. ಈ ಪ್ರಕಾರ ಆ ಹುಡುಗನ ವಚನವನ್ನ ಕೇಳಿ ಗುರುಪಾದಯ್ಯನ ಮನಸ್ಸಿನೊಳಗ ಬಹಳ ಆನಂದ ಆತು. ಪುನಃ ಆ ಬಾಲಕನನ್ನ ಕುರಿತು ವಿಚಾರಿಸ್ತಾನ. ಸಿದ್ಧ ಅದಾನಲ್ಲ, ಅವ ಏನ್ ಊಟ ಮಾಡ್ತಾನ?
ಅದಕ್ಕೆ ಹುಡುಗ ಅಂತಾನ, ನಾವು ಕುರಿ ಕಾಯುವಾಗ ನಮಗ್ ಹಾಲು ಬೇಡ್ಕೊಂಡು ಕುಡಿತಾನ, ಒಮ್ಮೊಮ್ಮೆ ರೊಟ್ಟಿ ತುಂಡುಗಳನ್ನ ಕೊಡ್ತೇವಿ, ಇದ್ಯಾವುದೂ ಇಲ್ಲದಿದ್ದಾಗ ನೀರೊಳಗೆ ಮಣ್ಣು ಕಲಿಸಿ ಕುಡಿತಾನ ಅಂಥೇಳಿ ಆತ ಅಂದದ್ದು ಕೇಳಿ ಗುರುಪಾದಯ್ಯನು ಮನಸ್ಸಿನೊಳಗ ಬಹಳ ತಾಪ ಹೊಂದುವಂಥವನಾಗಿ ಈತನಿಗೆ ನಿತ್ಯ ಅನ್ನವನ್ನ ತಂದು ಕೊಡಬೇಕು ಅಂಥೇಳಿ ನಿಶ್ಚಯಿಸಿ ಸಿದ್ಧರ ಸಮೀಪ ಹೋಗುವಂಥವನಾಗ್ತಾನ. ವೃಕ್ಷದ ಕೆಳಗೆ ಗುರುಪಾದಯ್ಯ ಬಂದ ಕೂಡಲೇ ಸಿದ್ಧರು ಕೆಳಗಿಳಿತಾರ. ಆಗ ಗುರುಪಾದಯ್ಯ ಬಹಳ ದೈನ್ಯ ಭಾವದಿಂದ ಸಿದ್ಧರ ಪಾದಕ್ಕ ಬೀಳ್ತಾನ. ಸಿದ್ಧರು ಆತನ ತಲೆಗೆ ಒದೆಯುವಂಥವರಾಗ್ತಾರ. ಈ ಪ್ರಕಾರ ಗುರುಪಾದಯ್ಯನ ಮಸ್ತಕದ ಮೇಲೆ ಲತ್ತಾ ಪ್ರಹಾರ ಮಾಡಿ ಸಿದ್ಧರು ಆತನನ್ನ ನೋಡ್ತಾರ. ಗುರುಪಾದಯ್ಯನಾದರೂ ತನ್ನ ಹಸ್ತಗಳನ್ನ ಜೋಡಿಸಿ ಬಹಳ ನಮ್ರ ಭಾವದಿಂದ ಸಿದ್ಧರ ಮುಂದೆ ತಟಸ್ಥನಾಗಿ ನಿಂತ್ಕೊಂಡ ಅಂತಾನ, ಹೇ ಸದ್ಗುರು, ತಾವು ನಮ್ಮ ಗ್ರಹಕ್ಕೆ ಬಂದು ನಮ್ಮೆಲ್ಲರಿಗೂ ಪವಿತ್ರ ಮಾಡ್ಬೇಕಂತ ಹೇಳಿ ಪ್ರಾರ್ಥನೆ ಮಾಡ್ಕೋತೀನಿ. ಹೇಗೆ ನನ್ನನ್ನ ಈಗ ಧನ್ಯನಾಗಿ ಮಾಡಿದ್ರೋ ಅದರಂತೆ ಎಲ್ಲ ಮನೆ ಮಂದಿಗೆ ಮಾಡಿ ಉದ್ಧರಿಸಬೇಕು. ದೀನನಾದ ನಾನು ಪ್ರಾರ್ಥಿಸ್ನಾಕತ್ತೇನೆ. ಸಿದ್ಧರು ಮನಸ್ಸಿನೊಳಗ ವಿಚಾರಿಸ್ತಾರ, ಈತನು ದೃಢವಾದ ಭಕ್ತನಿರುವಂತೆ ಕಾಣಿಸ್ತಾನ ಅಂಥೇಳಿ ಗುರುಪಾದಯ್ಯನನ್ನ ಕುರಿತು, ನಾ ನಿಮ್ಮಲ್ಲಿಗೆ ಬಂದ್ರ ನನಗೇನು ಕೊಡ್ತೀಯೋ ಅದನ್ನ ಇಲ್ಲಿ ತಂದು ಕೊಡು, ನಾನು ನಿನ್ನ ಮನೆಗೆ ಬರುವುದಿಲ್ಲ, ಈಗ ಬೇಗ ಹೋಗು ಅಂತ ಹೇಳ್ತಾ ಗುರುಪಾದಯ್ಯನನ್ನ ದೂಡಲಿಕ್ಕೆ ಆರಂಭಿಸ್ತಾನ. ಗುರುಪಾದಯ್ಯನಾದರೂ ವೇಗದಿಂದ ಮನೆಗೆ ಹೋಗಿ ಪತ್ನಿಗಂತಾನ, ನಮಗೊಂದು ನಿಧಿಯೇ ಸಿಕ್ಕೇತಿ, ಆತನ ದೆಸೆಯಿಂದ ನಮ್ಮ ಜನ್ಮವೇ ಸಫಲ ಆಗ್ತದ. ನಾನು ಒಬ್ಬ ಅವಧೂತನನ್ನ ಇವತ್ತು ನೋಡಿದೆ, ಆತನಿಗೆ ಅನ್ನವನ್ನ ಕೊಟ್ಟಿದ್ದಾದ್ರೆ ನಮ್ಮ ಜನ್ಮ ಸಾರ್ಥಕ ಆಗ್ತದ. ಆದ್ರಿಂದ ಲಘುನ ನನಗ ಅನ್ನ ಮತ್ತ ರೊಟ್ಟಿ ಕೊಡು, ಅವನು ಒಯ್ದು ಆತನಿಗೆ ಕೊಡ್ತೇನಿ. ಈ ಪ್ರಕಾರ ಗುರುಪಾದಯ್ಯನ ಮಾತು ಕೇಳಿ ಅವನ ಹೆಂಡತಿ ಮನಸ್ಸಿನೊಳಗ ಖಿನ್ನಳಾಗಿ ಬಹಳ ಸಂಕೋಚದಿಂದ ಆತನಿಗೆ ಅನ್ನ ಕೊಡ್ತಾಳ. ಅದನ್ನ ತಗೊಂಡ ಗುರುಪಾದಯ್ಯ ಆಗಿಂದಾಗ ಹೊರಟು ಹೋಗ್ತಾನ. ಅವರ ಮನೆಯೊಳಗ ಬಹಳ ದರಿದ್ರಾವಸ್ಥೆ ಇರ್ತಿತ್ತು. ಭಿಕ್ಷಾ ವೃತ್ತಿಯಿಂದ ಜೀವನವನ್ನ ನಡೆಸಾಕತ್ತಿದ್ರು.
ಗುರುಪಾದಯ್ಯನ ಮಗನು ಭಿಕ್ಷಾ ಮಾಡ್ಕೊಂಡು ಬರ್ತಿದ್ದ. ಅದನ್ನ ಮೂರು ಮಂದಿ ಊಟ ಮಾಡ್ತಿದ್ರು. ಈ ಕಾರಣದಿಂದ ಇತರರಿಗೆ ಅನ್ನ ಕೊಡುವಾಗ ಗುರುಪಾದಯ್ಯನ ಪತ್ನಿ ಸಂಕೋಚ ಪಡ್ತಿದ್ಲು. ಆದರ ಶ್ರದ್ಧಾ ಭಕ್ತಿ ಭರಿತನಾಗಿರುವ ಆತನಿಗೆ ಮನಸ್ಸಿನೊಳಗೆ ಏನೇನೂ ಶಂಕೆ ಇರುತ್ತಿದ್ದಿಲ್ಲ. ಇರಲಿ, ಗುರುಪಾದಯ್ಯನು ಆ ಅನ್ನ ರೊಟ್ಟಿ ಮುಂತಾದ್ದನ್ನ ತೆಗೆದುಕೊಂಡು ಹೋಗಿ ಸಿದ್ಧರ ಮುಂದೆ ಇಡ್ತಾನ. ಸಿದ್ಧರು ಅದನ್ನು ತೆಗೆದುಕೊಂಡ ಎಲ್ಲ ಹುಡುಗರಿಗೆ ಹಂಚಿಕೊಟ್ಟ ಸ್ವಲ್ಪ ಉಳಿದಿದ್ದನ್ನ ಅವರ ಸೇವಿಸ್ತಾರ. ಸಿದ್ಧಾರೂಢರು ಆಗ ಗುರುಪಾದಯ್ಯನ್ಗಂತಾರ, ನೀನು ನಮಗ ಬಹಳ ತುಸು ಅನ್ನ ತಂದು ಕೊಟ್ಟಿರುವಿ, ಇನ್ನೂ ಸ್ವಲ್ಪ ಜಾಸ್ತಿ ತಂದು ಕೊಟ್ಟಿದ್ದಾದ್ರ ನಮ್ಮೆಲ್ಲರಿಗೆ ಸಾಕಾಗ್ತದ ಅಂತ. ಅದಕ್ಕೆ ಗುರುಪಾದಯ್ಯ, ಈಗ ನಾ ತಗೊಂಬಂದ ಕೊಡ್ತೇನೆ, ಈ ಸದ್ಯ ಹೋಗಿ ತಗೊಂಡ್ಬರ್ತೇನೆ, ನಿಮ್ಮೆಲ್ಲರಿಗೂ ಅನ್ನವನ್ನ ಪೂರೈಸ್ತೇನೆ ಅಂತ ಹೇಳಿ ಮನೆಗೆ ಹೋಗಿ ನೋಡ್ತಾನ. ಅಲ್ಲಿ ಅವ ಏನು ಊಟ ಮಾಡ್ಬೇಕಾಗಿರ್ತೈತಲ್ಲ ಆ ಭಾಗ ಮಾತ್ರ ಉಳಿದಿರ್ತದ. ಅದನ್ನ ತೆಗೆದುಕೊಂಡ ಶೀಘ್ರವಾಗಿ ಹೊರಟು ಸಿದ್ಧರ ಸಮೀಪ ಬಂದ ಅವರ ಮುಂದಿಟ್ಟ ನಮಸ್ಕರಿಸಿ ನಿಂತ. ತಾನು ಉಪವಾಸ ಇದ್ರೂ ಗುರುಪಾದಯ್ಯನಿಗೆ ಬಹಳ ಆನಂದ ಆಗಿತ್ತು. ಆತ ಅಂತಾನ, ಈ ಹೊತ್ತು ನಾ ಧನ್ಯವಾದೆನು, ನಾನು ಬಹಳ ಧನ್ಯನಾದೆನು. ಈ ಸದ್ಗುರುವಿಗೆ ಉಣ್ಣಿಸಿ ನಾನು ಪೂರ್ಣ ತೃಪ್ತಿಯನ್ನ ಹೊಂದಿದೆನು. ಒಂದು ವೇಳೆ ಉಪವಾಸವಾಯಿತಂದ್ರ ಈ ಹೊತ್ತು ಉತ್ತಮವಾದ ವ್ರತವು ನನಗೆ ಘಟಿಸಿತು ಅಂಥೇಳಿ ತಿಳಿತೇನೆ. ಸಿದ್ಧಾರೂಢರು ಆ ಅನ್ನವನ್ನ ತೆಗೆದುಕೊಂಡ ಆ ಹುಡುಗರಿಗೆಲ್ಲ ಪುನಃ ಹಂಚಿಕೊಟ್ಟ. ಅಲ್ಪ ಸ್ವಲ್ಪ ಉಳಿದಿದ್ದನ್ನ ತಾವು ತೆಗೆದುಕೊಳ್ಳುವಾಗ ರೊಟ್ಟಿಯ ಒಂದು ಸಣ್ಣ ತುಂಡನ್ನ ಗುರುಪಾದಯ್ಯನಿಗೆ ಕೊಡ್ತಾರ. ಅದನ್ನ ಎರಡೂ ಕೈಗಳನ್ನ ಜೋಡಿಸಿ ಗುರುಪಾದಯ್ಯನು ಬಹಳ ಸಂತೋಷದಿಂದ ಸ್ವೀಕರಿಸಿ ಅಮೃತ ರೂಪ ಪ್ರಸಾದ ಅಂತೇಳಿ ಭಾವಿಸಿ ಬಾಯಿಯೊಳಗೆ ಹಾಕೊಂಡ ನುಂಗಿದ ಕೂಡಲೇ ಆತನಿಗೆ ವಿಶೇಷ ಚಮತ್ಕಾರ ಕಾಣುವಂಥದ್ದಾಗ್ತದ. ಆ ಪ್ರಸಾದವು ಕುಕ್ಷಿಯೊಳಗ ಪ್ರವೇಶಿಸಿದ ಕ್ಷಣವೇ ಆತನಿಗೆ ಹೊಟ್ಟೆ ತುಂಬ ಉಂಡಂತೆ ಕಾಣಿಸಿ ಗುರುಪಾದಯ್ಯನು ತೇಗಲಿಕ್ಕೆ ಆರಂಭಿಸಿ ಅತ್ಯಂತ ಆಶ್ಚರ್ಯ ಪಡುವಂತವನಾಗ್ತಾನ. ಆತನು ಮನಸ್ಸಿನೊಳಗ ಚಿಂತಿಸ್ತಾನ, ಈ ಸದ್ಗುರುನಾಥನು ಪ್ರತ್ಯಕ್ಷ ಈಶ್ವರನಿದ್ದಾನೆಂಬುದು ಪೂರ್ಣ ನಿಸ್ಸಂಶಯವಾಯಿತು. ಈತನ ಸೇವಾ ಮಾಡ್ಲಿಕ್ಕ ಆರಂಭಿಸಿದೇನೆಂದ್ರ ನನ್ನ ಜನ್ಮದ ಸಫಲತೆ ಆಗ್ತದ. ಆಮೇಲೆ ಸಿದ್ಧರಿಗೆ ನಮಸ್ಕರಿಸಿ ಗುರುಪಾದಯ್ಯನು ಮನೆಯ ಕಡೆಗೆ ಹೊರಟು ಹೋಗುತ್ತಿರುವಾಗ ಒಬ್ಬ ಅಯ್ಯನು ಆತನ ಹಿಂದಿನಿಂದಲೇ ಬಂದ ಅಂತಾನ, ಈ ಭವಿಯ ಕೈಯೊಳಗಿಂದ ರೊಟ್ಟಿ ತುಂಡನ್ನ ಇಸ್ಕೊಂಡ ನೀನು ಬಾಯಿಯೊಳಗೆ ಹಾಕೊಂಡು ತಿಂದಿ. ಇದನ್ನು ನಾನು ಕಣ್ಣಾರೆ ನೋಡೇನಿ. ಈಗ ಈ ಸಂಗತಿಯನ್ನ ಎಲ್ಲ ಊರ್ ಜನಕ್ಕೆ ತಿಳಿಸ್ತೇನೆ. ನಿಜವಾಗಿ ನೀನು ಭ್ರಷ್ಟನಾದಿ, ಅವಶ್ಯವಾಗಿ ನಿನಗ ಬಹಿಷ್ಕಾರ ಕೊಡ್ತೀವಿ. ನಿನ್ನನ್ನ ಯಾರು ಊಟಕ್ಕ ಕರೀತಾರೋ ಅವರನ್ನ ಸಹ ಕುಲದಿಂದ ಹೊರಗಿಡ್ತೇವಿ. ಈ ಪ್ರಕಾರ ಆ ಅಯ್ಯನು ಅಂದ ಇತರ ಸರ್ವ ಅಯ್ಯನವರಿಗೂ ತಿಳಿಸಿ ಎಲ್ಲರೂ ಕೂಡಿ ಗುರುಪಾದಯ್ಯನಿಗೆ ಬಹಿಷ್ಕಾರ ಕೊಡುವಂಥವರಾಗ್ತಾರ. ಆ ಅಯ್ಯನವರು ಗುರುಪಾದಯ್ಯನ ಕಡೆಗೆ ಬಂದ ಹೇಳ್ತಾರ, ನೀನು ಎಲ್ಲಾ ಮನೆ ಮಂದಿ ಕೂಡ್ಕೊಂಡ ಮಠವನ್ನ ಬಿಟ್ಟ ಹೊರಗೆ ಹೋಗ್ಬೇಕು, ಇಲ್ಲದಿದ್ರ ಆ ಬವಿಯ ಸಂಗತಿ ಬಿಟ್ಟು ಬಿಡುತ್ತೇನೆ ಅನ್ಬೇಕು. ಆತನ ಸಂಗತಿ ಬಿಟ್ಟಿಯಾದ್ರ ನಿನಗ ಪ್ರಾಯಶ್ಚಿತ್ತ ಕೊಟ್ಟ ಪುನಃ ಕುಲದೊಳಗ ತೆಗೆದುಕೊಳ್ತೇವಿ. ಅದನ್ನು ಕೇಳಿ ಗುರುಪಾದಯ್ಯ ಅಂತಾನ, ಸಿದ್ಧಾರೂಢ ಅಜ್ಜರನ್ ಬಿಟ್ಟ ನಾನು ಇರಲಾರೆನು, ನಂಗಿರಕ್ಕಾಗುಲ್ಲ. ಅವರು ಪ್ರತ್ಯಕ್ಷ ಈಶ್ವರನ ಅವತಾರ ಅದಾರ, ಇವರದು ನನಗ ಪ್ರತೀತಿಯಾಗಿರ್ತದ. ನಾನು ಒಬ್ಬನಾದ್ರ ಮಠವನ್ನ ಬಿಟ್ಟ ಎರಡನೇ ಸ್ಥಾನಕ್ಕ ಹೋಗ್ತೇನೆ. ನನ್ನ ಸ್ತ್ರೀ ಮತ್ತು ಮಗ ಇವರನ್ನ ಇಲ್ಲೇ ಬಿಟ್ಟು ಹೋಗ್ತೇನೆ. ಆಗ ಆ ಅಯ್ಯರು ಅಂತಾರ, ನೀನು ನಿಶ್ಚಯವಾಗಿ ನಿನ್ನ ಈಶ್ವರ ಅವತಾರದ ಕಡೆಗೆ ಹೋಗಿರುವಿ. ಎಲೆ ಭ್ರಷ್ಟನೇ, ನೀನು ನೀತಿಯನ್ನ ತಪ್ಪಿದಿ. ಈ ವಚನವನ್ನ ಕೇಳಿ ಗುರುಪಾದಯ್ಯ ಅವರು ಕೂಡ ಏನೊಂದು ಮಾತಾಡದ ಸುಮ್ಮನೆ ನಿಂತು ಬಿಡ್ತಾನ. ಆಗ ಆತನ ಹೆಂಡತಿ ಆತನಿಗೆ ಬಹಳ ಆಗ್ರಹದಿಂದ ಹೇಳ್ತಾಳ, ಆ ಸಿದ್ಧನನ್ನ ಬಿಟ್ಟು ಬಿಡ್ರಿ. ಮಗ ಆದ್ರೂ ಸಿಟ್ಟಿನಿಂದ ಗುರುಪಾದಯ್ಯನನ್ನ ಕುರಿತಂತಾನ, ಆ ಭವಿಯ ಸಂಗತಿಯಲ್ಲಿ ಏನ್ ರುಚಿ ಕಂಡೈತ್ ನಿನಗ? ಮನೆಯಲ್ಲಿಯೇ ಇದ್ದಿ ಅಂದ್ರ ನಿನ್ನ ಜೀವ ಹಾರಿ ಹೋಗುತ್ತ ಏನು? ಖಚಿತವಾಗಿ ನಿನಗ ಹುಚ್ಚಿಡ್ದೈತಿ. ಈಗ ಮನೆ ಬಿಟ್ಟು ನಡಿ. ಮುದಿ ವಯಸ್ಸಿನೊಳಗ ನಿನ್ನ ಬುದ್ಧಿ ಭ್ರಂಶ ಆಗೈತಿ. ಇಂಥ ಕಠೋರ ವಚನವನ್ನ ತನ್ನವರಿಂದ ಕೇಳಿದ್ರು ಗುರುಪಾದಯ್ಯ ಏನೇನೂ ಉತ್ತರ ಕೊಡ್ಲಿಲ್ಲ. ಮನಸ್ಸು ಪೂರ್ಣವಾಗಿ ಸಿದ್ಧ ಚರಣಗಳಲ್ಲಿ ಇಟ್ಟಂತವನಾಗಿ ಗುರುಪಾದಯ್ಯನು ತನ್ನ ಜೋಳಿಗೆಯನ್ನ ಹಾಕೊಂಡ ಆ ಸಮಯದೊಳಗ ಮನೆ ಬಿಟ್ಟು ಹೊರಟ. ಊರೊಳಗೆ ಹೋಗಿ ಭಿಕ್ಷೆ ಮಾಡ್ಕೊಂಡ ನೆಟ್ಟಗ ಸಿದ್ಧಾರೂಢರಿದ್ದಲ್ಲಿಗೆ ಬಂದ. ಸಿದ್ಧರ ಮುಂದ ಆ ಜೋಳಿಗೆ ಇಟ್ಟ ಅವರು ಕೊಟ್ಟಷ್ಟು ಪ್ರಸಾದ ತೆಗೆದುಕೊಂಡ ಅಷ್ಟ ಸೇವಿಸಿ ಆನಂದದಿಂದ ಸಿದ್ಧರ ಹತ್ತಿರ ಅಲ್ಲೇ ಇರಾಕತ್ತ. ಗುರುಪಾದಯ್ಯನ ಈ ಪ್ರಕಾರದ ಅನನ್ಯ ಭಕ್ತಿಯನ್ನ ಕಂಡ ಇತರ ಅನೇಕ ಭಕ್ತರು ಸಿದ್ಧರ ಕಡೆಗೆ ಬರಕ್ ಸ್ಟಾರ್ಟ್ ಮಾಡ್ತಾರ. ಮತ್ತ ಸಿದ್ಧಾರೂಢರನ್ನ ಕಂಡ ನಮಗ ಸತ್ಯವಾದ ಸದ್ಗುರು ಭೇಟಿಯಾದ ಅಂಥೇಳಿ ಅನ್ನಕತ್ತಾರ. ಅಲ್ಲಿಂದ ಆ ಭಕ್ತರು ಅತ್ಯಾಗ್ರಹದಿಂದ ಸಿದ್ಧಾರೂಢರಜ್ಜರನ್ನ ಪ್ರಾರ್ಥಿಸಿ ತಮ್ಮ ತಮ್ಮ ಮನೆಗಳಿಗೆ ನಿತ್ಯ ಕರ್ಕೊಂಡು ಹೋಗಿ ಅವರಿಗೆ ಭೋಜನಾದಿ ಉಪಚಾರಗಳಿಂದ ಸಂತೋಷವನ್ನ ಪಡಿಸಿ ಧನ್ಯ ಭಾವವನ್ನ ಹೊಂತಿದ್ರು.
ಒಬ್ಬರು ಇತರ ಭಕ್ತರೊಡನೆ ಸಿದ್ಧರನ್ನ ಮನೆ ಕರ್ಕೊಂಡು ಬಂದ ಪುರಾಣವನ್ನ ಹಚ್ಚಿ ನಿತ್ಯ ಸಿದ್ಧಾರೂಢರ ಮುಖದಿಂದ ವೇದಾಂತ ನಿರೂಪಣವನ್ನ ಶ್ರವಣ ಮಾಡಿ ಬಹಳ ಆನಂದ ಪಡ್ತಿದ್ರು. ಉದ್ಧಾರ ಕಾರ್ಯಕ್ಕ ಸಿದ್ಧಾರೂಢರು ಆರಂಭ ಮಾಡಿದ್ರು ಅಂಥೇಳಿ ಗುರುಪಾದಯ್ಯ ಮನಸ್ಸಿನೊಳಗ ಬಹಳ ಆನಂದ ಪಟ್ಟ. ಸಿದ್ಧರ ಮುಖದಿಂದ ಹೊರಡುವ ಭಾಷಣವನ್ನ ಶ್ರವಣ ಮಾಡಿದ ಮಾತ್ರದಿಂದ ಆ ಕ್ಷಣವೇ ಸ್ವರೂಪದೊಳಗ ಪ್ರಬೋಧವಾಗುತ್ತಿತ್ತು. ಒಮ್ಮೆ ಸರ್ವ ಭಕ್ತ ಜನರನ್ನ ಕೂಡಿಸಿ ಗುರುಪಾದಯ್ಯ ಅಂತಾನ, ಕಾರ್ತಿಕ ಶುದ್ಧ ಪೂರ್ಣಿಮೆ ದಿನ ಮಹಾವೈಭವದಿಂದೊಡಗೂಡಿ ಸಿದ್ಧಾರೂಢಜ್ಜರನ್ನ ಪೂಜಿಸಬೇಕು. ಈ ಮಾತು ಸರ್ವ ಭಕ್ತರಿಗೂ ಸರಿ ಅನಿಸ್ತು. ಆಗ ಒಂದು ಭವ್ಯವಾದ ಮಂಟಪವನ್ನ ನಿಂದಿರಿಸಿ ಅದರೊಳಗ ದಿವ್ಯ ಸಿಂಹಾಸನವನ್ನ ನಿರ್ಮಿಸಿ ಸಿದ್ಧರನ್ನ ಪೂಜಿಸುವುದಕ್ಕೋಸ್ಕರ ಅದನ್ನು ತಯಾರಿಸ್ತಾರ. ಕಾರ್ತಿಕ ಪೂರ್ಣಿಮೆ ದಿವಸ ಆ ಸಿಂಹಾಸನದಲ್ಲಿ ಸಿದ್ಧಾರೂಢ ಅಜ್ಜರನ್ನ ಕುಳ್ಳಿರಿಸಿ ಅತ್ಯಂತ ಶೋಭಾಯಮಾನವಾದ ಅಲಂಕಾರ ಮಾಡುವಂಥವರಾಗ್ತಾರ. ಮಸ್ತಕದ ಮೇಲೆ ಪುಷ್ಪಗಳಿಂದ ಮಂಡಿತವಾದ ಕಿರೀಟ, ಕೊರಳಲ್ಲಿ ದಿವ್ಯವಾದ ಹಾರ ವಿರಾಜಿಸ್ತಿತ್ತು. ವಕ್ಷಸ್ಥಳದ ಮೇಲೆ ರತ್ನ ಪದಕವು ಮಿಂಚುತ್ತಿತ್ತು. ಕಂಠದೊಳಗ ಮುತ್ತಿನ ಹಾರವು ತೂಗುತ್ತಾ ಮೈಮೇಲೆ ಪುಷ್ಪಹಾರವು ಶೋಭಿಸುತ್ತಿತ್ತು. ಹೆಗಲ ಮೇಲೆ ದಿವ್ಯ ಪೀತಾಂಬರವು ಹೊತ್ತ ಸತೇಜ ಸುಂದರ ಮತ್ತ ಅತ್ಯಂತ ಮನೋಹರ ರೂಪವುಳ್ಳ ಶ್ರೀ ಸಿದ್ಧಾರೂಢರ ಮೂರ್ತಿಯು ಸಿಂಹಾಸನದ ಮೇಲೆ ವಿರಾಜಿಸುತ್ತಿತ್ತು. ಮುಖದ ಮೇಲೆ ಶಾಂತಿ ಮುದ್ರೆಯುಳ್ಳವಂಥವನಾಗಿ ಕೃಪಾದೃಷ್ಟಿಯು ಪ್ರೇಕ್ಷಕರ ಹೃದಯಾಂತರದೊಳಗ ಭೇದಿಸಿಕೊಂಡ ಹೋಗಿ ಅಲ್ಲಿರುವ ಗ್ರಂಥಿಗಳನ್ನ ಹರಿದು ದುಷ್ಟರನ್ನ ಸಹ ಉದ್ಧಾರ ಮಾಡ್ತಿತ್ತು. ಪೂಜಾ ನೋಡ್ಲಿಕ್ಕ ಬಂದವರೆಲ್ಲ ನಾವು ಧನ್ಯರು ಧನ್ಯರು, ಸಗುಣ ರೂಪವನ್ನ ಧರಿಸಿರುವ ಸಾಕ್ಷಾತ್ ಗಿರಿಜಾರಮಣನಾದ ಶಂಕರನನ್ನ ಇವತ್ತ ಕಂಡೆವು ಅಂತೇಳಿ ಅಂತಿದ್ರು. ದಿನೇ ದಿನೇ ಹುಬ್ಬಳ್ಳಿಯೊಳಗಿನ ಭಕ್ತ ಮಂಡಳಿ ಬೆಳೆಯುತ್ತಾ ಹೋಗಿ ದೇಶ ದೇಶಗಳಲ್ಲೆಲ್ಲ ಸಿದ್ಧಾರೂಢ ಸದ್ಗುರುಗಳ ಕೀರ್ತಿ ಪಸರಿಸುತ್ತಾ ನಡೀತು. ಪರದೇಶಗಳಿಂದಲೂ ಭಕ್ತ ಜನರು ದಿನಾಲು ಬರಕ್ ಸ್ಟಾರ್ಟ್ ಮಾಡಿದರು. ಭವ್ಯವಾದ ಒಂದು ಮಠವು ಕಟ್ಟಲ್ಪಡ್ತು. ಶಿಷ್ಯ ಜನರು ನಿಕಟವಾಸಿಗಳಾಗಿರ್ಲಿಕ್ಕ ಹತ್ತಿದ್ರು. ಅನೇಕ ಜನ ಲಿಂಗಾಯತರು ಸಿದ್ಧಾರೂಢರ ಭಕ್ತರಾದರು. ಆಮೇಲೆ ಅಯ್ಯನವರು ಸಹ ಗುರುಪಾದಯ್ಯನನ್ನ ತಮ್ಮ ಕುಲದಲ್ಲಿ ತಿರುಗಿ ತಕೊಂಡ್ರು. ಯಾವ ಗುರುಪಾದಯ್ಯನು ಅಸಹ್ಯವಾದ ಆಪತ್ತುಗಳನ್ನ ಸಹಿಸಿಕೊಂಡ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಸೇವಾ ಬಾಧೆಯನ್ನ ಸಹ ಲೆಕ್ಕಿಸದೆ ಸದ್ಗುರು ಚರಣಗಳನ್ನು ಹಿಡಿದೋ ಆತನು ಸತ್ಯವಾಗಿ ಧನ್ಯನಾದನು. ಆತನೇ ಪ್ರಥಮದಲ್ಲಿ ಸದ್ಗುರುನಾಥನ ಗುರುತು ಹಿಡಿದನು. ಅನಂತರ ಆತನನ್ನ ಕಂಡ ಇತರರು ಭಕ್ತಿಯುಕ್ತರಾದರು. ಅಜ್ಞಾನ ಕನಿಯೊಳಗಿಂದ ಬಹಳ ದುಃಖವನ್ನ ಸಹಿಸಿ ಈ ರತ್ನವನ್ನ ಹುಡುಕಿ ತೆಗೆದವನು ಈ ಗುರುಪಾದಯ್ಯನೇ ಇರುವನು. ಅನಂತರ ಅದರ ಲಾಭವು ಎಲ್ಲರಿಗೂ ಸಿಗುವಂಥದ್ದಾಯಿತು. ಸ್ನೇಹಿತರೆ, ಈ ಸಂಪತ್ತಿಯನ್ನ ಲೂಟಿ ಮಾಡ್ರಿ. ಗುರುಪಾದಯ್ಯನು ಈ ಅಕ್ಷಯ ಸಂಪತ್ತನ್ನ ನಿಮ್ಮ ಕೈಯಲ್ಲಿ ತಂದ ಕೊಟ್ಟಿದ್ದಾನ. ಪೂರ್ಣ ದಯಾಳುವಾದ ಈ ಸಿದ್ಧ ಸದ್ಗುರುವು ಭಕ್ತ ಅನರ್ಘ್ಯ ರತ್ನದಂತದಾನ. ಆತನನ್ನ ಭಜಿಸಿದ ಮಾತ್ರದಿಂದ ಭವಬಂಧನವು ಆತನ ಕೃಪೆಯಿಂದ ಕೂಡಲೇ ನಾಶವಾಗಿ ಹೋಗ್ತದ ಅಂಥೇಳಿ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಅತಿ ಮಧುರವಾದ ಈ 32ನೆಯ ಅಧ್ಯಾಯವನ್ನ ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸುತ್ತಿರುವನು. ಓಂ ತತ್ಸತ್.